ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಒಗಟುಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಆದರೆ ಈ ಸಂದರ್ಭದಲ್ಲಿ ನಿಮಗೆ ಒಗಟನ್ನು ಕೇಳಲ್ಲ. ಯಾಕೆಂದರೆ ನಾನು ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸುವಂಥದ್ದು ಪ್ರಶ್ನೋತ್ತರ ಸ್ಪರ್ಧಾತ್ಮಕ ಒಗಟುಗಳು. ನಮ್ಮ ಜನಪದರಲ್ಲಿ ಒಗಟುಗಳಿಂದ ಕೇಳಿರುವಂತಹ, ಒಗಟಿನ ಥರ ಕೇಳಿರುವಂತಹ ಒಂದು ಪ್ರಶ್ನೆಗೆ ಒಗಟಿನ ರೂಪದಲ್ಲಿಯೇ ಉತ್ತರವನ್ನು ಕೊಡುವಂಥದ್ದು ಎಷ್ಟು ಅಪರೂಪದ ಒಂದು ಒಗಟು ಸಂಗ್ರಹ ನನ್ನಲ್ಲಿ ಇದೆ. ಅದನ್ನು ತಮ್ಮ ಮುಂದೆ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಒಂದು ಪ್ರಶ್ನಾರ್ಥಕ. ಕೆಲವು ಕರಾರುಗಳ ಮೇಲೆ ಕೆಲವು ಒಗಟುಗಳು ನಡೀತಾ ಇತ್ತು ಅವಾಗ. ಅವೇ ಸ್ಪರ್ಧಾತ್ಮಕ ಒಗಟುಗಳು ಅಂತ ಹೇಳಿ ಕರೀತಾ ಇದ್ರು. ಇವು ಗದ್ಯ ಪದ್ಯದಿಂದ ದೊರೆಯುವಂತಹ ಒಗಟುಗಳು. ನೋಡಿ ಪ್ರಶ್ನೆ: ತಿಪ್ಪೆಯ ಕೆದರೋದು, ತುರಾಯಿ ಹಿಡಿಯೋದು, ತಂಗಿ ಮಕ್ಕಳನ್ನು ಅಂಗಳಕ್ಕೆ ಕರೆಯೋದು, ನಾರಿ ನನ್ನತ್ತು ಹಡೆದಾಳ ಅಂತ ಹೇಳಿ. ಇಲ್ಲಿ ಅವರು ಕೇಳ್ತಾ ಇದ್ದಾರೆ, ಏ ಒಗಟು ಬಿಡಿಸ, ಒಗಟು ಬಡಿಯಾ ಅಂತ ಕೇಳ್ತಾ ಇದ್ರು. ಅದಕ್ಕೆ ಉತ್ತರವನ್ನು ನಮ್ಮ ಜನಪದರು ಹೀಗೆ ಕೊಡ್ತಾ ಇದ್ರು: ತಿಪ್ಪೆಯ ಕೆದರೋದು, ತುರಾಯಿ ಹಿಡಿಯೋದು, ತಂಗಿ ಮಕ್ಕಳನ್ನು ಅಂಗಳಕ್ಕೆ ಕರೆಯೋದು, ಕೋಳಿ ಎಲ್ಲೇನ ತಂಗಿ, ಕೋಳಿ ಎಲ್ಲೇನ. ಅಂದರೆ ಇದರ ಅರ್ಥ ಕೋಳಿ, ಹೀಗಾಗಿ ಕೋಳಿ ಎಲ್ಲೇನ ತಂಗಿ. ನಮ್ಮ ಜನಪದರು ಯಾವ ರಕ್ತ ಸಂಬಂಧಗಳಿಂದಲೇ ಅಣ್ಣ ತಂಗಿ ಅಕ್ಕ ತಮ್ಮ ಅಂತ ಇಲ್ಲ, ಅಲ್ಲಿ ಸರ್ವ ಭ್ರಾತೃತ್ವ ಭಾವ ಅವರಿಗೆ. ಎಲೆ ಸುಣ್ಣಗಳ ಅಡಿಕೆ ಇವೆಲ್ಲವುಗಳಿಂದ ಆ ಒಂದು ಬಂಧ. ಅಣ್ಣ ಏನೋ ಸುಣ್ಣ ಇದ್ದರೆ ಕೊಡಿ, ಅಣ್ಣ ಎಲೆ ಇದ್ದರೆ ಕೊಡಿ, ತಂಗಿಮ್ಮ ಅಡಿಕೆ ಐತೇನವ ಅಂತ ಕೇಳುವಂಥವ್ರು. ಇಂತಹ ಒಂದು ಬಂಧಗಳಲ್ಲಿ ನಮ್ಮ ಸಾಮೂಹಿಕ ಭ್ರಾತೃತ್ವ, ದೇಶದ ಭಾವೈಕ್ಯತೆ ನಮ್ಮ ಜನಪದರಿಂದಲೇ ಎಷ್ಟೋ ಸಾಧ್ಯ ಅಲ್ಲವೇ? ಯಾಕೆ ನಾವೆಲ್ಲರೂ ಆ ಮನೋಭಾವನೆಗಳಲ್ಲಿ ಮತ್ತೆ ಭಾವೈಕ್ಯತೆಯ ಒಂದು ಒಗ್ಗಟ್ಟನ್ನು ಸೂಚಿಸುವಂಥ ನಮ್ಮ ದೇಶ ಸಬಲವನ್ನು ಮಾಡುವಂಥ ಶಕ್ತಿ ನಮ್ಮಲ್ಲಿದೆ ಅಲ್ವಾ? ಹಾಗಾದರೆ ಹಾಗಿರೋಕ್ಕೆ ನಾವು ಖಂಡಿತ ಬಯಸೋಣ ಅಂತ ಹೇಳ್ತಾ ಜೈ ಕನ್ನಡಾಂಬೆ.